ಇಪ್ಪತ್ತೆಂಟರಂದು ಜಂಗಮರ ಕಲ್ಗುಡಿ ಗ್ರಾಮದಲ್ಲಿ ಶ್ರೀ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ. ಗಂಗಾವತಿ ಸಮೀಪದ ಕಲ್ಗುಡಿ ಗ್ರಾಮದ ಶ್ರೀ ಕೋದಂಡರಾಮ ದೇವಸ್ಥಾನದ ಆವರಣದಲ್ಲಿ ಇದೇ ದಿನಾಂಕ ಇಪ್ಪತ್ತೊಂಬತ್ತು ಶನಿವಾರ ದಿನದಂದು ಶ್ರೀ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಜರುಗಲಿದೆ ಎಂದು ಜಿ ರಾಮಕೃಷ್ಣ ಹೇಳಿದರು. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಅಂದು ಬರುವ ಭಕ್ತಾದಿಗಳಿಗೆ ಬೆಳಗ್ಗೆ ಅಲ್ಪ ಉಪಹಾರ, ಬಳಿಕ ಹನ್ನೊಂದು ಗಂಟೆಯಿಂದ ಹನ್ನೆರಡು ಮೂವತ್ತರವರೆಗೆ ಅಭಿಷೇಕ, ಅಷ್ಟೋತ್ತರ ಪಾರಾಯಣ ಸೇರಿದಂತೆ ಇತರೆ ಪೂಜಾ ಕಾರ್ಯಕ್ರಮಗಳು ಜರುಗಲಿದ್ದು, ಬಳಿಕ ಮಧ್ಯಾಹ್ನ ಎರಡು ಮೂವತ್ತರಿಂದ ಐದು ಗಂಟೆಯವರೆಗೆ ವಿವಿಧ ಭಜನಾ ತಂಡಗಳಿಂದ ಕೋಲಾಟದ ಮೂಲಕ ಭವ್ಯ ಮೆರವಣಿಗೆ ಸಕಲ ವಾದ್ಯ ವೈಭವದೊಂದಿಗೆ ನಡೆಸಲಾಗುವುದು. ಬಳಿಕ ಸಂಜೆ ಆರು ಮೂವತ್ತರಿಂದ ರಾತ್ರಿ ಹತ್ತು ಗಂಟೆಯವರೆಗೆ ಶ್ರೀ ಶ್ರೀನಿವಾಸ ಕಲ್ಯಾಣ ಮಹೋತ್ಸವವನ್ನು ಅತ್ಯಂತ ಭಕ್ತಿಯಿಂದ ಆಚರಿಸಲಾಗುತ್ತಿದ್ದು, ಬಂದ ಭಕ್ತಾದಿಗಳಿಗೆ ಪ್ರಸಾದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ ಎಂದು ತಿಳಿಸಿದರು. ಈ ಒಂದು ಧಾರ್ಮಿಕ ಸಮಾರಂಭವನ್ನು ಶ್ರೀ ಕೋದಂಡರಾಮ ಮತ್ತು ಸಿದ್ಧಿವಿನಾಯಕ ಸೇವಾ ಸಂಘದ ನೇತೃತ್ವದಲ್ಲಿ ಜರುಗಲಿದ್ದು, ಕೋಲಾಟ ಭಜನೆ ಇದರ ನೇತೃತ್ವವನ್ನು ಸತೀಶ್ ಅವರು ಮಾರ್ಗದರ್ಶನದಲ್ಲಿ ಆಯೋಜಿಸಲಾಗಿದೆ ಎಂದು ತಿಳಿಸಿದರು. ಈ ಹಿನ್ನೆಲೆಯಲ್ಲಿ ಸಕಲ ಭಕ್ತಾದಿಗಳು ಶ್ರೀ ಶ್ರೀನಿವಾಸ ಕಲ್ಯಾಣ ಮಹೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು.
ಭಜನೆ ಅವರು ನಾಳೆ ಬೆಳಗ್ಗೆ ಹತ್ತು ಗಂಟೆಯಿಂದ ಗಜಪೂಜೆಯನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮನ ಈಗಾಗಲೇ ಸತತ ಮೂರು ತಿಂಗಳಿಂದನ ನಾಲ್ಕು ತಿಂಗಳ ಒಂದು ವರ್ಷದಿಂದ ಸತತ ಕಲಿತು ನಾಳೆ ಅವರು ಪಟ್ಟ ಪಟ್ಟ ತಗೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸತೀಶ್ ಗುರಿ ಅವರು ಭಾಳಷ್ಟು ಕಷ್ಟಪಟ್ಟು ಇವರಿಗೆಲ್ಲ ಒಳ್ಳೆ ನಮ್ಮ ತಂಗಿಯಂದ್ರಿಗೆಲ್ಲರೂ ಒಳ್ಳೆ ಶಿಸ್ತನ್ನು ಪಾಲನೆ ಮಾಡಿಬಿಟ್ಟು ಒಂದು ಭಜನಾ ಕೋಲಾಟವನ್ನು ಕಲಿಸ್ಕೊಟ್ಟಿದ್ದಾರೆ. ಅವರಿಗೆ ನಾಳೆ ಗಜಪೂಜೆ ಮುಖಾಂತರ ಅವರು ಪ್ರ ಲೋಕವ್ಯಾಪ್ತಿಯಾಗಿ ಎಲ್ಲ ಕಡೆಗಳು ಪ್ರ ಮಾಡಲಿಕ್ಕೆ ಒಂದು ಪರವಾನಗಿ ಸಿಗ್ತದೆ. ಆನಂತರ ಬಂದ ಭಕ್ತಾದಿಗಳೆಲ್ಲ ಈ ಕೋಲಾಟ ಭಜನೆ ಮತ್ತು ಕೋದಂಡರಾಮ ದೇವಸ್ಥಾನದವರು ಬಂದು ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ, ಬೆಳಗ್ಗೆ ನಾಷ್ಟ, ಮಧ್ಯಾಹ್ನ ಊಟ ಮತ್ತು ಸಾಯಂಕಾಲ ಪ್ರಸಾದವನ್ನು ಕೂಡ ಮಾಡಿದ್ದಾರೆ. ಮತ್ತು ವಿಶೇಷವಾಗಿ ಈ ಸಲ ಈ ಕಲ್ಯಾಣೋತ್ಸವದಲ್ಲಿ ಶ್ರೀನಿವಾಸ ಕಲ್ಯಾಣೋತ್ಸವ ಈಗಾಗಲೇ ಅನೇಕ ಕಡೆ ನಡೆದಿದೆ ಈ ಗುರುಗಳ ಅಧ್ಯಕ್ಷತೆಯಲ್ಲಿ. ವಿಶೇಷವಾಗಿ ಈ ಬಾರಿ ತಿರುಪತಿ ತಿರುಮಲ ದೇವಸ್ಥಾನದಿಂದ ಪ್ರಸಾದವನ್ನು ಕೂಡ ತರಿಸಿದ್ದಾರೆ. ಈ ಪ್ರ ಲಡ್ಡು ಪ್ರಸಾದವನ್ನು ತರಿಸಿದ್ದಾರೆ. ಇದು ಎಲ್ಲಿ ಸಿಗೋದಿಲ್ಲ ನಮ್ಮ ಕರ್ನಾಟಕದಲ್ಲಿ. ಅಂಥದ್ದೆಲ್ಲ ಜಂಗಮರ ಕಲ್ಗುಡಿ ಗ್ರಾಮಸ್ಥರು, ಕೋಲಾಟ ಭಜನದವರು ಮತ್ತು ಕೋದಂಡರಾಮ ದೇವಸ್ಥಾನದವರು ಭಾಳಷ್ಟು ಕಷ್ಟಪಟ್ಟು ಅಷ್ಟು ದೂರದಿಂದ ಸಾವಿರ ಕಿಲೋಮೀಟರಿಂದ ಪ್ರಸಾದವನ್ನು ತರಿಸಿದ್ದಾರೆ ನಮ್ಮೆಲ್ಲರಿಗೋಸ್ಕರ. ಕಾರಣ ಗಂಗಾವತಿ ತಾಲೂಕಿನ ಮತ್ತು ಕೊಪ್ಪಳ ಜಿಲ್ಲೆ ಎಲ್ಲ ಭಕ್ತರು ಈ ಮಹತ್ತರ ಕಾರ್ಯಕ್ರಮ ಭಾಗವಹಿಸಿ ಶ್ರೀನಿವಾಸ ಕಲ್ಯಾಣ ತಿಲ್ ತಿಲಕಿಸಿ ಸ್ವಾಮಿಗಳ ಕೃಪಾ ಪಾತ್ರರಾಗಬೇಕು ವಿನಂತಿಸಿಕೊಳ್ತಿದ್ದೇವೆ.